ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಲಾಗ್ ನೋಡ್ರಿ, ನಿನ್ನೆ ನಾ ರಾತ್ರಿನೇ ಸ್ಟಾರ್ಟ್ ಮಾಡಿಬಿಟ್ಟೀನಿ ರೀ. ಯಾಕಂದ್ರೆ ಭಾಳ ಮಂದಿ ಕ್ವಶನ್ಸು ಮೊದಲೆಲ್ಲ ಭಾಳ ಹಾಕಿದ್ರು, ನೀವು ಸಾಯಂಕಾಲ ಏನು ಮಾಡ್ತೀರಿ ಅಂಥೇಳಿ. ಯಾಕಂದ್ರೆ ಸಾಯಂಕಾಲನೂ ಮತ್ತು ಈಗ ಬೆಳಗ್ಗೆ ಅಂತೂ ಹೆಲ್ದಿ ಡಿಶಸ್ ತೋರಿಸಿರ್ತೀನಿ ಆಲ್ಮೋಸ್ಟ್ ನಾನು. ಅಂದ್ರೆ ನಾ ಮಾಡಿದ್ದೇ ತೋರಿಸಿರ್ತೀನಿ, ಸ್ಪೆಷಲ್ ಅಂಥೇಳಿ ನಿಮಗಾಗಿ ಏನು ಮಾಡಿ ಹಾಕಿರಂಗಿಲ್ರಿ. ನಾ ರೆಗ್ಯುಲರ್ ಆಗಿ ಡೈಲಿ ಲಾಗ್ಸನ್ನೇ ಅಪ್ಲೋಡ್ ಮಾಡಿರ್ತೀನಿ. ಹಾಗೆ ಸಾಯಂಕಾಲ ಏನು ಮಾಡಿರ್ತೀರಿ ಅಂತ ಹೇಳಿರ್ತೀರಿ. ಆಲ್ಮೋಸ್ಟ್ ನಾವು ಸಾಯಂಕಾಲ ಟಿಫನ್ನೇ ಇರ್ತದ. ಅವಲಕ್ಕಿ ಸೂಸ್ಲಾ ಅನ್ರಿ, ಚುನ್ಮುರಿ ಸೂಸ್ಲಾ ಅನ್ರಿ. ಅವಲಕ್ಕಿ ಭಾಳ ಕಡಿಮೆ ರೀ, ಚುನ್ಮುರಿ ಸೂಸ್ಲಾ, ಚುನ್ಮುರಿ ಮತ್ತು ಉಸುಳಿ, ಇದೇ ಥರ ಏನೇನು ಉಪ್ಪಿಟ್ಟು ಹಿಂಗಿರ್ತಾವ. ಆದರೂ ಕೆಲವೊಂದು ಸರಿ ಏನರ ಸ್ಪೆಷಲ್ ಮಾಡಿದೆ ಅಂದ್ರೆ ನಾನು ವಿಡಿಯೋನ ಮಾಡಿರ್ತೀನಿ ರೀ. ಅದಕ್ಕೆ ಇವತ್ತು ವಿಡಿಯೋ ಮಾಡ್ಲಿತ್ತೀನಿ. ಏನು ಸ್ಪೆಷಲ್ ಮಾಡ್ಲಿತ್ತೀರಿ ಅಂತೀರೇನ್ರಿ? ನೋಡ್ರಿ, ನಮ್ಮ ಮನೆಯವರಿಗೆ ಏಕ್ದಮ್ ಜೋರೆ ಕೆಮ್ಮು, ನೆಗಡಿ, ಜ್ವರ ಮೂರು ಒಟ್ಟಿಗೆ ಬಂದ್ಬಿಟ್ಟಾವ್ರಿ. ಹಾಗಾಗಿ ಈಗ ನಾವು ಫಸ್ಟ್ ಮನೆ ಒಳಗಿನ ಔಷಧನೇ ಕೊಡ್ಬೇಕಲ್ರಿ. ಹಾಸ್ಪಿಟ್ಲಕ್ಕೆ ಹೋಗೋದ್ರೆ ಮತ್ತೆ ಟ್ಯಾಬ್ಲೆಟ್ ತಗೊಳ್ಳೋದ? ನಾವು ಹಾಸ್ಪಿಟ್ಲಕ್ಕೆ ಹೋಗಿ ಟ್ಯಾಬ್ಲೆಟ್ ತೊಗೊಂಡ್ರೆ ಅದು ಆರು ತಿಂಗಳು ನಮಗೆ. ಆರು ತಿಂಗಳ ನಂತರ ಮತ್ತೆ ಅದು ಮತ್ತೊಂದು ರೀತಿಯಲ್ಲಿ ಪರಿಣಾಮವನ್ನು ಬೀರ್ತದೆ. ಸದ್ಯಕ್ಕೆ ಆರಾಮಾಗ್ತದೆ, ಇಲ್ಲ ನಂಗಿಲ್ಲ. ಆದ್ರೆ ಫಸ್ಟಿಗೆ ಮನೆ ಒಳಗೆ ಒಂಚೂರು ಔಷಧೀಯ ಗುಣಗಳ ತವರೂರು, ಔಷಧಿ ಗುಣಗಳೇ ಹುಟ್ಟಿಕೊಂಡದ್ದು ನಮ್ಮ ಅಡಿಗೆ ಮನೆಯೊಳಗೆ. ಅಂದ್ರೆ ನಿಮ್ಮ ಅಡಿಗೆ ಮನೆಯೊಳಗೂ ಇರ್ತಾವ, ನಾವು ಯುಟಿಲೈಸ್ ಮಾಡ್ಕೋಬೇಕಷ್ಟ ನೋಡ್ರಿ. ಅದಕ್ಕೆ ಈಗೇನದ ಮೆಣಸಿನ ಸಾರು, ಅದರ ಒಳಗೆ ನಮಗೆ ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳಿ ಏನು ಅಂತೀವಲ್ರಿ, ನೆಲ್ಲಿಕಾಯಿ. ಈಗ ನೆಲ್ಲಿಕಾಯಿ ರೀ ಎಲ್ಲ ಕಡೆ ಬರ್ಲಿಕತ್ತಾವ್ರಿ, ಮಾರ್ಕೆಟ್ ಒಳಗೆ ಎಲ್ಲ ಕಡೆ ಸಿಗ್ತಾವ್ರಿ. ಬೆಟ್ಟದ ನೆಲ್ಲಿಕಾಯಿ ಯೂಸಸ್ ತಿಳ್ಕೊಂಡ್ರೆ ನೀವು ದಿನಾಲು ಒಂದರ ನೆಲ್ಲಿಕಾಯಿ ತಿಂತೀರಿ ನೋಡ್ರಿ. ಅದರ ಉಪಯೋಗ ಎಷ್ಟದಂದ್ರಿ, ಯಾವುದ ರೋಗ ಬರಂಗಿಲ್ರಿ. ಒಂದ ಹೆಸರಲ್ರಿ, ಕೆಮ್ಮ, ನೆಗಡಿ, ಅದು ಇದು ಅಂತ ಹಂಗ ಒಂದ ಹೆಸರಲ್ರಿ. ಎಷ್ಟೊಂದು ರೋಗಗಳಿಂದ ದೂರವಿಡುವಂಥ ಶಕ್ತಿ ಅಂದ್ರೆ ಧರೆಗಿಳಿದ ಅಮೃತ ಅಂತ ಹೇಳಿ ಏನು ಕರಿತೀವ್ರಿ ನಾವು, ನಮ್ಮ ಭೂಮಿ ಮೇಲೆ ಇರುವ ಭೂಲೋಕದ ಅಮೃತ ರೀ ಇದು ಬೆಟ್ಟದ ನೆಲ್ಲಿಕಾಯಿ. ಅದನ್ನು ಡೈಲಿ ಒಂದು ಹಸಿಯಾಗಿರೇ ತಿನ್ರಿ, ಜ್ಯೂಸ್ ಮಾಡ್ಕೊಂಡಾರ ಕುಡೀರಿ. ಅದ್ರದ್ದು ಉಪಯೋಗ ಎಷ್ಟಂತ ತಿಳ್ಕೊಂಡ್ರಿ. ಒಂದ ಎರಡ ಹೇಳ್ತೀನಿ ರೀ. ಮೊದ್ಲು ಇಲ್ಲಿ ಏನು ಮಾಡ್ಲಿಕತ್ತೀನಿ ಅನ್ನೋದು ನಿಮಗೆ ಬೇಕಲ್ಲ, ಯಾಕಂದ್ರೆ ನಿಮಗೆ ಮಾಡಲಿ ಅಂತಾನೆ ತೋರಿಸ್ಲಿಕತ್ತೀನಿ. ತುಪ್ಪದ ಒಗ್ಗರಣೆ ಹಾಕ್ಲಿಕತ್ತೀನಿ ರೀ. ಒಂದು ನಾಲ್ಕು ಬೆಟ್ಟದ ನೆಲ್ಲಿಕಾಯಿ ಹೆರೆದು ಹೆರಕ್ಲ ಇಟ್ಕೊಂಡೆ ಮಿಕ್ಸಿಗೆ ಹಾಕಿದ್ರು ನಡೀತದ್ರಿ. ನಾನು ಅದು ಹೆರಕಲೊಳಗೆ ಸಣ್ಣ ದೊಡ್ಡ ಇರ್ತಾವಲ್ರಿ, ಲಾಸ್ಟ್ ಸಣ್ಣ ಇದ್ದದ್ದು ಹೆರ್ದೀನಿ ರೀ.
ಒಗ್ಗರಣೆ ಒಳಗೆ ಒಂದು ಎರಡು ಸ್ಪೂನು ತುಪ್ಪ, ಜೀರಿಗೆ, ಸಾಸಿವೆ ಹಾಕಿಲ್ಲ, ಅರಿಶಿನ ಪುಡಿ, ಇಂಗು ಮತ್ತು ಕರಿಬೇವು. ಕರಿಬೇವು ಜಾಸ್ತಿ ಪ್ರಮಾಣದಲ್ಲಿ ಹಾಕಿದ್ರೂ ಒಳ್ಳೇದೇ ರೀ. ಅದರ ಮೇಲೆ ಏನದ ಬೆಟ್ಟದ ನೆಲ್ಲಿಕಾಯಿ ಹೆರಕ್ಲ ಏನು ಹೆರ್ಕೊಂಡಿದ್ನಲ್ರಿ, ಅದನ್ನು ಹಾಕೀನಿ. ಆಮೇಲೆ ನೀರು ಎರಡು ಮೂರು ವಾಟಕ ನೀರು ಹಾಕಿ ಕುದಿಸ್ಲಿಕತ್ತೀನಿ ರೀ. ಮತ್ತು ಇನ್ನೂ ಒಂದು ನಾನು ಇದ್ರೊಳಗೆ ಮಸಾಲೆ ಏನು ಹಾಕ್ಲಿಕತ್ತೀನಿ ಅಂತೀರೇನ್ರಿ? ಮಸಾಲೆ ಅಂತಂದ್ರೆ ಯಾವುದೇ ಖಾರ ಪುಡಿ ಇಂಥವೇನೂ ಹಾಕ್ಲಿಕತ್ತಿಲ್ರಿ. ಉಪ್ಪು ಹಾಕ್ತೀನಿ ಅದಕ್ಕೆ, ಮತ್ತು ಇದು ಹುಳಿ ಇರ್ತದಲ್ರಿ ಬೆಟ್ಟದ ನೆಲ್ಲಿಕಾಯಿ, ಅದಕ್ಕೆ ತಕ್ಕಂತೆ ಬೆಲ್ಲ ಹಾಕ್ತೀನಿ ಅಷ್ಟೇ ರೀ. ಮತ್ತು ಮೆಣಸಿನ ಪೌಡ್ರು ನೋಡ್ರಿ, ಬ್ಲ್ಯಾಕ್ ಪೆಪ್ಪರ್ ಪೌಡ್ರ ತೊಗೊಂಡು ಬಂದೀನಿ ರೀ. ಮಾರ್ಕೆಟ್ ಒಳಗೆ ಸಿಗ್ತದ್ರಿ ಇದು. ಮತ್ತು ತಂದು ಕುಟ್ಟಿ ನಾವು ರೆಗ್ಯುಲರಾಗಿ ಚಾಕ್ ಕುಟ್ಟಿ ಹಾಕುದ್ರಿ. ನೋಡ್ರಿ, ಎರಡು ಸ್ಪೂನಿನಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕ್ಲಿಕತ್ತೀನಿ ರೀ. ಇದು ಎಷ್ಟು ಉಪಯೋಗ ಅಂತ ತಿಳ್ಕೊಂಡ್ರಿ, ಏಕ್ದಮ್ ಆರಾಮ್ ನೋಡ್ರಿ. ಮೂಗೊಳಗೆ ನೀರಿನ ಗತೆ ನೆಗಡಿ, ಅಷ್ಟು ಜೋರಿನ ನೆಗಡಿ ಬಂದದ್ದು ಸತೇಕ ರಾತ್ರಿ ನೀವು ಇಷ್ಟು ಮೆಣಸಿನ ಸಾರು ಮಾಡಿ ಒಂದು ವಾಟಕ ಕುಡೀರಿ. ಮತ್ತು ಒಂದಿಷ್ಟು ಅನ್ನಕ್ಕೆ ಹಾಕ್ಕೊಂಡು ತುಪ್ಪ, ಮೆಂತ್ಯದ ಹಿಟ್ಟು, ಈ ಮೆಣಸಿನ ಸಾರು ಹಾಕ್ಕೊಂಡು ತಿಂದ್ರೆ ಏನು ಹೇಳಿರಿ, ಮಸ್ತ್ ಆರಾಮಾಗ್ಬಿಡ್ತದ್ರಿ. ಒಂದು ಎರಡು ಟ್ಯಾಬ್ಲೆಟ್ ತೊಗೊಂಡಂಗ್ರಿ ನೋಡ್ರಿ. ನೋಡಿದ್ರಿ ಅನ್ನಿಸ್ಲಿಕತ್ತದ. ಮತ್ತು ಇದ್ರೊಳಗೆ ಗುಂಡು ಗುಂಡು ಏನು ಹಾಕಿರಿ ಅಂತ ಅನ್ಲಿಕ್ಕೆ ಹೋಗ್ಬೇಡ್ರಿ. ಈಗೇನು ನೆಲ್ಲಿಕಾಯಿ ನಾನು ಹೆರ್ಕೊಂಡೆ ಅಲ್ರಿ, ನೆಲ್ಲಿಕಾಯಿ ಬೀಜ ಹಾಕೊಂಡಿನ್ರಿ ಇದ್ರೊಳಗೆ. ಇದನ್ನು ಚೆಂದಾಗಿ ಕುದಿಸಿ ನೀವು ಅನ್ನಕ್ಕೆ ಹಾಕೊಂಡು ತಿನ್ನಂಗಿಲ್ಲ ಅಂತಂದ್ರು ಹಂಗೆ ಒಂದೊಂದು ಗ್ಲಾಸ್ ಕುಡಿಬೋದ್ರಿ, ಬಹಳ ಟೇಸ್ಟ್ ಆಗ್ತದ್ರಿ. ನಾವು ನಮ್ಮ ಮನೆಯವ್ರಿಗೆ ಏನದ ಅನ್ನ ಸಾರು ಹಾಕಿಕೊಟ್ಟೆ, ಬಟ್ ನಾವು ಮೂರು ಜನ ಮಾತ್ರ ಒಂದೊಂದು ಗ್ಲಾಸ್ ಕುಡಿದೀವ್ರಿ. ಇದು ಸೂಪ್ ಟೈಪು ನೋಡ್ರಿ. ಅನ್ನ ಅಂತೂ ರೆಡಿ ಆಯಿತು. ಇನ್ನೇನದ ಸರ್ವ್ ಮಾಡೋದು ಅಷ್ಟ. ಎರಡು ಸ್ಪೂನು ಅನ್ನ, ಒಂದು ಸ್ವಲ್ಪ ಮೆಂತ್ಯದಿಟ್ಟು, ಆಕಳ ತುಪ್ಪದ ರೀ ಮನ್ಯಾಗ ಆಕಳ ತುಪ್ಪ ಅಂತ ಅದ್ರ ಮೇಲೆ ಈಗ ಮಾಡಿದ ಮೆಣಸಿನ ಸಾರು, ಅಂದ್ರೆ ಮೆಣಸು ಮತ್ತು ಬೆಟ್ಟದ ನೆಲ್ಲಿಕಾಯಿ ಸಾರು. ಬಾಯಿಗೂ ರುಚಿ, ನಾಲಿಗೆಗೂ ರುಚಿ, ಆರೋಗ್ಯಕ್ಕೂ ಒಳ್ಳೇದ್ರಿ. ನಾವು ಸ್ವಲ್ಪೇ ಆಗೋದಕ್ಕೆ ಛಟ್ ಅನ್ನೋದಕ್ಕೆ ಚುಟ್ ಅಂತೇಳಿ ಹಾಸ್ಪಿಟ್ಲಿಗೆ ಹೋಗೋದು, ಮತ್ತು ಅವರಿಗೆ ಅವರು ಮತ್ತೊಂದು ಪ್ರಯೋಗ ಮಾಡೋದು, ಕಡಿಮೆ ಆಗಲಿಲ್ಲ ಅನ್ನೋದು, ನಾವು ಅದು ಎಲ್ಲ ಏನೂ ಇರಂಗಿಲ್ರಿ. ಆರಾಮ್ ಇದ್ದಾಗೆ ಆರಾಮ್ ತಪ್ಪೇದ ಅನ್ನೋದ್ರಾಗೆ ಆರಾಮಾಗ್ಬಿಡ್ತದ ನೋಡ್ರಿ. ಇಂಥವೆಲ್ಲ ಹೋಮ್ ರೆಮಿಡೀಸ್ ಜಾಸ್ತಿ ಮನಿಯೊಳಗೆ ಮಾಡ್ರಿ. ಇನ್ನು ಈಗ ಇವತ್ತಿನ ರಂಗೋಲಿ ಸ್ಟಾರ್ಟ್ ನೋಡ್ರಿ. ಇವತ್ತು ನಮ್ಮ ಮನೆಯವರಿಗೆ ಆರಾಮಿಲ್ಲ ಅಂತ ನಾನು ಎಬ್ಬಿಸ್ಲಿಕ್ಕೆ ಹೋಗ್ಲಿಲ್ರಿ. ಹಾಗಾಗಿ ನಾನು ಕೂಡ ಇವತ್ತು ಐದು ಗಂಟೆಗೆ ಎದ್ದಿದ್ರಿ. ಐದು ಗಂಟೆಗೆ ಎದ್ದು ಮನೆ ಒಳಗಿಂದ ಎಲ್ಲ ಮುಗಿಸ್ಕೊಂಡು ಪೌಣೆ ಆರಕ್ಕೆ ಹೊರಗಿಂದ ಥಳಿ ಎಲ್ಲ ಕಸ ಥಳಿ ಹೊಡೆದು ಇವತ್ತು ನಮಗೆ ಬಿದ್ದದ್ರಿ. ಹಾಗಾಗಿ ಆರು ಗಂಟೆ ಆಗ್ಯದ್ರಿ ರಂಗೋಲಿ. ಲೇಟ್ ಆಗ್ಯದ ನೋಡ್ರಿ ಇವತ್ತು ಆರು ಗಂಟೆಗೆ ರಂಗೋಲಿ. ಸ್ವಲ್ಪ ಸ್ವಲ್ಪ ಬೆಳಕು ಆಗ್ಯದ್ರಿ.
ಮತ್ತು ಮಳೆ ನಿನ್ನೆ ಮಧ್ಯಾಹ್ನ ಇತ್ತು, ರಾತ್ರಿ ಏನಿದ್ದಿದ್ದಿಲ್ಲ, ಮತ್ತು ಇವತ್ತು ಬೆಳಗ್ಗೆನೂ ಇಲ್ರಿ. ಮೊನ್ನೆ ಎರಡು ದಿವಸ ಕಂಟಿನ್ಯೂಸ್ ಆಗಿ ಮಳೆ ಹತ್ತಿತ್ತು ನೋಡ್ರಿ. ಮತ್ತು ಈಗೆಲ್ರಿಗೂ ಈ ಕ್ಲೈಮೇಟಿಗೆ ಎಲ್ರಿಗೂ ಜ್ವರ, ಕೆಮ್ಮು, ನೆಗಡಿ ಕಾಮನ್ ಆಗಿಬಿಟ್ಟದ. ಮತ್ತು ಅದರೊಳಗೂ ಸ್ಪೆಷಲ್ ಇನ್ನೊಂದು ಏನು ಬಂದದ, ಗಂಟ್ಲು ನೋವು ರೀ. ಗಂಟ್ಲು ನೋವು, ಅದಕ್ಕೆ ಈ ಮೆಣಸಿನ ಸಾರು ನಿಮ್ಗೆ ಬೆಟ್ಟದ ನೆಲ್ಲಿಕಾಯಿ ಸಿಗ್ಲಿಲ್ಲ ಅಂದ್ರೆ ಅಷ್ಟ ಹೋತ್ರಿ. ಏನು ಮಾಡ್ರಿ ಗೊತ್ತೇನ್ರಿ, ತುಪ್ಪದ ಒಗ್ಗರಣೆ ಹಾಕ್ರಿ, ಒಂದು ಸ್ಪೂನ್ ತುಪ್ಪ ಹಾಕಿ ಜೀರಿಗೆ ಹಾಕ್ರಿ, ಮತ್ತು ಕರಿಬೇವು ಜಾಸ್ತಿ ಹಾಕ್ರಿ. ಕರಿಬೇವು ಜಾಸ್ತಿ ಹಾಕಿ ಒಗ್ಗರಣೆ ಮಾಡಿ ಅದರೊಳಗೆ ಒಂದು ಎರಡು ಗ್ಲಾಸು ನೀರು ಮತ್ತು ಮೆಣಸು ಹಾಕಿ ಸ್ವಲ್ಪ ಬೆಲ್ಲ ಹಾಕ್ರಿ, ಕುದಿಸಿ ಕುಡೀರಿ, ಭಾಳ ಟೇಸ್ಟ್ ಆಗ್ತದ್ರಿ ಅದನ್ನು ಕೂಡ. ಮತ್ತು ಗಂಟ್ಲಿಗೂ ಆರಾಮಾಗ್ತದ. ಅದಕ್ಕೆ ನಾವಂತೂ ರೆಗ್ಯುಲರ್ ಏನು ಕೊರೋನಾದಿಂದ ಸ್ಟಾರ್ಟ್ ಆಗಿದ್ದು ಚಹಾ, ನಿನ್ನೆ ನಾನು ನಿಮಗೆ ತೋರಿಸಿದ್ನಲ್ರಿ ಬೆಲ್ಲದ ಚಹಾ, ಅದನ್ನು ನಾವು ಮೊದಲು ನಾವೆಲ್ಲ ಸಕ್ಕರೆ ಚಹಾನೇ ಕುಡಿತಿದ್ದೀವಿ ರೀ. ನೀ ಕೊರೋನಾದಿಂದ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡ್ವಿ, ಬಹಳ ಚೇಂಜ್ ಆದ್ವಿ. ಅವಾಗಿನಿಂದ ಬೆಲ್ಲದ ಚಹಾ ಏನು ಸ್ಟಾರ್ಟ್ ಮಾಡಿದ್ವಲ್ರಿ ನಾವು, ಆವಾಗಿಂದ ಮೆಣಸು ಮತ್ತು ಯಾಲಕ್ಕಿ, ಅದ್ರ ಜೊತೆಗೆ ಶುಂಠಿ, ಅಂದ್ರೆ ಹಸಿ ಶುಂಠಿ ಅಲ್ಲ ಅಂತ ಕರಿತೀವಲ್ರಿ, ಹಸಿ ಶುಂಠಿ ರೆಗ್ಯುಲರ್ಲಿ ಯೂಸ್ ಮಾಡ್ತೀವ್ರಿ ನಾವು. ಎರಡು ಸಾರಿ ನಮ್ಮ ಮನೆಯೊಳಗೆ ಚಹಾ, ಎರಡು ಸಾರಿ ಚಹಾ ಮಾಡಿದ್ರು ಅದ್ರೊಳಗೆ ಒಂದ ಐಟಮ್ ಇಲ್ಲ ಮನೆಯೊಳಗೆ ಅಂದರೂ ಕೂಡ ನಾವು ಏನು ಮಾಡ್ತೀವ್ರಿ, ಅಂಗಡಿಗೆ ಹೋಗಿ ತೊಗೊಂಡು ಬಂದೇ ಮಾಡ್ತೀವಿ. ಅಷ್ಟು ಎಡಿಕ್ಟ್ ಆಗಿಬಿಟ್ಟಿವಿ. ಬಟ್ ಇಂಥವಕ್ಕೆ ಎಡಿಕ್ಟ್ ಆಗೋದು ಒಳ್ಳೇದು, ಹೌದಿಲ್ರಿ? ಯಾಕಂದ್ರೆ ಇದೇನು ಕೆಟ್ಟ ಚಟ ಅಲ್ಲ, ಏನಲ್ಲ, ಇದು ಆರೋಗ್ಯ ದೃಷ್ಟಿಯಿಂದ ಒಳ್ಳೇದು. ಮತ್ತು ಯಾವುದೇ ನಮ್ಗೆ ಇಮ್ಯುನಿಟಿ ಪವರ್ ಇರ್ತದ್ರಿ ಯಾವಾಗಲೂ. ಯಾವುದೋ ಸಣ್ಣ ಸಣ್ಣ ನಮ್ಮ ಆಜು ಬಾಜು ಕೆಮ್ಮ ನೆಗಡಿ ಇದ್ದವ್ರು ಕೂತ್ರು ನಮಗೆ ಬರಂಗಿಲ್ರಿ. ಅಷ್ಟು ನಮ್ಮನ್ನು ನೀವು ವಜ್ರ ಕವಚದಂತೆ ಪಂಜರದಂತೆ ಕಾಯ್ತಿರ್ತಾವ್ರಿ. ಅದ್ರ ಸಲುವಾಗಿ ಹೊರಗೆ ತಿನ್ನೋದು ಸ್ಟಾಪ್ ಮಾಡಿಬಿಡ್ರಿ, ಹೊರಗಿಂದ ಏನೂ ತಿನ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಏನು ಬೇಕೋ ಮನೆ ಒಳಗೆ ತಿನ್ರಿ. ನೋಡ್ರಿ, ಇವತ್ತಿನ ರಂಗೋಲಿ ಸ್ವಲ್ಪ ಡಿಫ್ರೆಂಟಾಗಿ ಹಾಕಿನ್ರಿ. ಖರೆ ರಂಗೋಲಿಗೆ ಸ್ವಲ್ಪ ಸ್ವಲ್ಪ ಕಲರ್ ಹಾಕ್ರಿ, ಅದ್ರದ್ದು ಕಳೆನೇ ಬೇರೆ ನೋಡ್ರಿ, ಎಷ್ಟು ಚಂದ. ಏನೋ ಆ ರಂಗೋಲಿಯಿಂದ ಹೆಂಗೆ ಅನಿಸ್ಬಿಡ್ತದ, ಇವ್ರ ಮನೆಯೊಳಗೆ ಏನೋ ಫಂಕ್ಷನ್ ಅದ ಏನೋ ಅನಿಸ್ತದ. ಮತ್ತು ಮನೆ ವಾತಾವರಣನೂ ಹಂಗೆ ಇರ್ತದ ನೋಡ್ರಿ. ಅದಕ್ಕೆ ರಂಗೋಲಿ ಸಣ್ಣದ ಹಾಕ್ರಿ, ಸಣ್ಣದು ದೊಡ್ಡದು ನಿಮ್ಮ ಮನೆ ಮುಂದೆ ಎಷ್ಟು ಜಾಗ ಇರ್ತದ ಅಷ್ಟು ಹಾಕ್ರಿ. ಆದ್ರ ಕಲರ್ ಹಾಕೋದು ಮಾತ್ರ ಬಿಡಬೇಡ್ರಿ. ದೊಡ್ಡ ಕಲರ್ ಹಾಕಿ ಅದ್ರ ಜೊತೆ ಆಟ ಆಡ್ಕೋತ ಕೂಡೋದಲ್ರಿ. ನೋಡ್ರಿ, ನಾನು ಎರಡು ನಿಮಿಷನಾಗೆ ಕಲರ್ ಆರತಿ ಇಷ್ಟು ಮುಗಿದ ತಕ್ಷಣನೇ ನಾನು ಹಂಗೆ ಸ್ತೋತ್ರ ಹೇಳ್ಕೋತ ಇವತ್ತು ಅಡುಗೆ ಮಾಡ್ಲಿಕತ್ತೀನಿ ರೀ.
ನಾ ಏನದ ನನ್ನ ರಂಗೋಲಿ ಹಾಕ್ತೀನಿ. ಮತ್ತು ಎಲ್ಲರೂ ಇವತ್ತು ಹೇಳಿದ್ರು ಲಘು ಹೋಗ್ಬೇಕಂತ. ಒಬ್ಬರು ಏಳು ಹದಿನೈದು, ಒಬ್ಬರು ಎಂಟು, ಹಿಂಗೆ ಟೈಮ್ ಅವರಿ.
ಮತ್ತು ಅಡುಗೆ ಮಾಡಿ ಎಂಟು ಗಂಟೆಗೆ ಮುಗಿಸಿದ ತಕ್ಷಣ ಒಂದು ಅರ್ಧ ಗಂಟೆ ನನ್ನ ಇನ್ನೂ ಉಳಿದ ಸ್ತೋತ್ರಗಳನ್ನು ಹೇಳ್ತೀನಿ ರೀ.
ಅದಕ್ಕೆ.
ಒಂದೊಂದು ಸರಿ ಹಿಂಗೂ ಆಗ್ತದ್ರಿ ಅಂತ ಹೇಳಲಿಕತ್ತೀನಿ ರೀ. ಅದಕ್ಕೆ ನಮ್ಮ ಡೈಲಿ ಲಾಗ್ಸ್ ಅವ ಏನಿರ್ತದೋ ಅದನ್ನು ಹೇಳಿರ್ತೀನಿ.
ನೋಡ್ರಿ ಇವತ್ತಿನ rangoli.
ಉರುಕ್ರಮ ಶ್ರೀರಾಮಚಂದ್ರನು ಸೇತುಮುಖದಲ್ಲಿ ಚಕ್ರವರ್ತಿ ಧರ್ಮರಾಜನು ಚಕ್ರಪಾಣಿಯ ನುಡಿಗೆ ಭಜಿಸಿದ ವಕ್ರತುಂಡನೇ ನಿನ್ನೊಳೆಂತುಂಟೋ ಈಶನನುಗ್ರಹವು. ಕೌರವೇಂದ್ರನು ನಿನ್ನ ಭಜಿಸಿದ ಕಾರಣದಿ ನಿಜ ಕುಲ ಸಹಿತ ಸಂಹಾರ ಐದಿದ ಗುರುವರರು ಕೋದರ್ನಗದಿಯಿಂದ. ತಾರಕಾಂತಕನನು ಜಯನ ಶರೀರದೊಳು ನಿಂತು ಧರ್ಮ ಪ್ರೇರಕನು ನೀನಾಗಿ ಸಂತೈಸೆನ್ನ ಕರುಣದಲ್ಲಿ. ಏಕವಿಂಶತಿ ಪದಗಳೆನಿಸುವ ಕೋಕನದ ಮಾಲಿಕೆಯ ಮೈನಾಕಿ ತನಯ ಅಂತರ್ಗತ ಶ್ರೀ ಪ್ರಾಣಪತಿ ನಿಪ್ಪ ಶ್ರೀಧರ ಜಗನ್ನಾಥ ವಿಠಲ ಸ್ವೀಕರಿಸಿ ಸ್ವರ್ಗ ಅಪವರ್ಗದಿ ತಾ ಕೊಡುವ ಸೌಖ್ಯಗಳ ಭಕ್ತರಿಗಾವ ಕಾಲದಲ್ಲಿ. ಹರಿಕಥಾಮೃತ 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 ಸಾರಂಗುಗಳ ಕರುಣದಿಂದ ಪನಿತು ಪೇಳುವೆ. ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು ನಾದರದಿ ಕೇಳುವುದು. ಹರೇ ಶ್ರೀನಿವಾಸ. ವೆಂಕಟೇಶೋ ವಾಸುದೇವ ಪ್ರದ್ಯುಮ್ನೋ ವಿಕ್ರಮಃ ಸಂಕರ್ಷಣ ಅನಿರುದ್ಧಶ್ಚ ಶೇಷಾದ್ರಿಪತಿರೇವ ಚ ಜನಾರ್ದನ ಪದ್ಮನಾಭೋ ವೆಂಕಟಾಚಲವಾಸನ ಸೃಷ್ಟಿಕರ್ತ ಜಗನ್ನಾಥೋ ಮಾಧವೋ ಭಕ್ತವತ್ಸಲ ಗೋವಿಂದೋ ಗೋಪತಿ ಕೃಷ್ಣ ಕೇಶವೋ ಗರುಡಧ್ವಜ ವರಾಹೋ ವಾಮನಶ್ಚೈವ ನಾರಾಯಣ ದೋಕ್ಷಜ ಶ್ರೀಧರ ಪುಂಡರೀಕಾಕ್ಷ ಸರ್ವದೇವಸ್ತುತೋ ಹರಿ ಶ್ರೀ ನರಸಿಂಹ ಮಹಾಸಿಂಹ ಸೂತ್ರಾಕಾರ ಪುರಾತನ ರಮಾನಾಥೋ ಮಹಿರ್ಭರ್ತ ಭೂಧರಂ ಪುರುಷೋತ್ತಮ.
ಬೀಟ್ರೂಟು ಸಣ್ಣಾಗಿ ಹೆರ್ಕೊಳಿಕತ್ತೀನಿ ರೀ. ಮತ್ತು ಬೀಟ್ರೂಟ್ ಹೆರ್ಕೊಂಡು ಅದನ್ನು ತಾಳಸ್ಕೋತೀನಿ ರೀ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಿ ಅದನ್ನು ಬೀಟ್ರೂಟ್ ಪರಾಟ ಮಾಡ್ಲಿಕತ್ತೀನಿ ನೋಡ್ರಿ. ಆರೋಗ್ಯಕ್ಕೆ ಒಳ್ಳೇದ್ರಿ. ಬೀಟ್ರೂಟಿನ ಮಹತ್ವ ಎಷ್ಟು ನಾವು ಅದೇ ಹೇಳಿದ್ನಲ್ರಿ, ನಾವು ನಾವು ಅಡುಗೆ ಮಾಡೋದ್ರೊಳಗಿರ್ತದ್ರಿ. ಬರೀ ಎಣ್ಣೆ ಮಾಡಿದ್ರೆ ಅದು ಆರೋಗ್ಯ ಕೆಡ್ತದ, ಬರೀ ಸಕ್ಕರೆ ಇವೆಲ್ಲ ನಮ್ಗೆ ಅದ್ರೊಳಗೆ ಗೊತ್ತಿರಬೇಕು. ರಿಯಲ್ ಡಾಕ್ಟರ್ಸ್ ರೀ ಅಂದ್ರಿ ಮನಿಯೊಳಗಿನ ಹೆಣ್ಮಕ್ಳ ನೋಡ್ರಿ.
ನೋಯ ಕೊಡದೆ ನಮ್ಮನ್ನು ಪಾಲಿಪ ಧ್ಯೇಯ ದೇವಾದಿಗಳಿಗೆ ಧರ್ಮಜ್ಞ ಗುಣ ಸಾಂದ್ರ ಶ್ರೇಯಸ್ಸು ಕೊಡುವನು ಭಕ್ತರಿಗೆ. ಮಾಯಾಮಂತ್ರದಿಂದ ಜಗವೆಲ್ಲ ವ್ಯಾಪಿಸಿ ಸನ್ಯಾಯವಂತನಾಗಿ ಚೇಷ್ಟೆ ಮಲ್ಪ. ವಾಯುವಂದಿತ ನಿತ್ಯ ವಿಜಯ ವಿಠಲರೇಯ ಪ್ರಿಯನು ಕಾಣು ನಮಗೆ ಅನಾದಿ ರೋಗ ಕಳೆವ. ಗೋವರ್ಧನಗಿರಿ ಗೋವಿಂದ ಗೋವಿಂದ ಹರಿ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ಪಲ್ಯ ಬಿಸಿ ಮಾಡಲಿಕ್ಕಿಟ್ಟು, ಈಗ ಹೆರ್ಕೊಂಡಿದ್ದ ಬೀಟ್ರೂಟನ್ನು ಬಿಸಿ ಮಾಡಲಿಕ್ಕಿಟ್ಟು ಒಂದಿಷ್ಟು ಚಪಾತಿ ಹಿಟ್ಟನ್ನು ನಾದ್ಕೋತೀನಿ ರೀ. ಅದರೊಳಗೆ ಸ್ವಲ್ಪ ಉಪ್ಪು, ಎಣ್ಣೆ, ಅರಿಶಿನ ಪುಡಿ ಹಾಕಿ ನಾದಿ ಇಡ್ತೀನಿ ರೀ. ಆಮೇಲೆ ಅದು ಪಲ್ಯ ಆಗಿ ಆರೋ ತನಕ ಇನ್ನೂ ಬಹಳಷ್ಟು ಕೆಲಸ ಅವ ರೀ. ಅಡುಗೆ ಸ್ವಲ್ಪ ಅನಿಸಿದ್ರು ಕೂಡ ಸಣ್ಣ ಸಣ್ಣ ಕೆಲಸಗಳು ಭಾಳ ಇರ್ತಾವ್ರಿ. ಅಂದ್ರೆ ಇದು ಹಿಟ್ಟು ಚಪಾತಿ ಹಿಟ್ಟನ್ನು ನಾದ್ಕೋತೀವಲ್ರಿ, ಅದು ಒಂದು ಹದಿನೈದು ನಿಮಿಷ ಬಿಟ್ಟು ಚಪಾತಿ ಮಾಡಿದ್ರೆ ಚಪಾತಿನೂ ಮಸ್ತಾಗಿ ಬರ್ತಾವ, ಟೇಸ್ಟು ಆಗಿರ್ತಾವ, ಚೆಂದಾಗಿ ಉಬ್ಬುತ್ತಾವ, ಪದರ ಪದರ ಆಗ್ತಾವ. ಅದಕ್ಕೆ ಈ ಚಪಾತಿ ಹಿಟ್ಟು ನಾದ್ಕೊಂಡು ಅಷ್ಟರೊಳಗೆ ಪಲ್ಯನೂ ಆಗ್ತದ್ರಿ. ಬೀಟ್ರೂಟ್ ಪಲ್ಯ ಚೆಂದಾಗಿ ತಾಳಸ್ಕೊಂಡಿರ್ತೀವಿ, ಅದು ಆರ್ಬೇಕಲ್ರಿ. ಯಾಕಂದ್ರೆ ಅದನ್ನು ತುಂಬಿ ಪರಾಟ ಮಾಡ್ಲಿಕ್ಕೆ ರೀ ನಾನು. ಅಂದ್ರೆ ಹೋಳಿಗೆ ಮಾಡ್ತೀವಲ್ಲ ಅದೇ ಥರ ಬೀಟ್ರೂಟ್ ಪರಾಟ ಮಾಡೋ ಸಲುವಾಗಿ ಇಷ್ಟೆಲ್ಲ ನಡೆದದ ನೋಡ್ರಿ. ಈಗೇನದ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಬಹಳ ದಿವಸ ಆಗಿತ್ತು ತೋರಿಸಿಲ್ಲ ಅಂತೀರೇನ್ರಿ? ಮನೆಯೊಳಗೆ ಕಂಟಿನ್ಯೂಸ್ ಆಗಿ ಅವರಿ ಮಾಡೋದು, ಬಟ್ ನಿಮಗೆ ನಾನು ತೋರಿಸಿದ್ದಿಲ್ಲ. ಇವತ್ತಿನ ಲಾಗನ್ನು ಕಂಪ್ಲೀಟಾಗಿ ಹಾಕೋಣ ಅಂತ ತಿಳ್ಕೊಂಡು ತೋರಿಸ್ಲಿಕತ್ತೀನಿ ನೋಡ್ರಿ. ಒಬ್ಬೊಬ್ಬರಿಗೆ ಮೂರು ಮೂರು ನೆಲ್ಲಿಕಾಯಿ ತೆಗೆದು ಇಟ್ಕೋತೀನಿ. ಅಂದ್ರೆ ಇವು ಮೂರು ನೆಲ್ಲಿಕಾಯಿ ನಾವು ಹಂಗ ತಿಂದ್ರ ಮೂರಿನ ಮೂರು ನೆಲ್ಲಿಕಾಯಿ ಪ್ರಮಾಣ ನಮ್ಮ ಹೊಟ್ಟೆಯೊಳಗೆ ಹೋಗ್ತದ. ಬಟ್ ನಾವೇನು ಮಾಡ್ತೀವಿ, ಹೆರೆದು ಮಿಕ್ಸಿಗೆ ಹಾಕಿ ಸೋಸಿ ಜ್ಯೂಸ್ ಕುಡಿತೀವಿ ರೀ. ಮತ್ತು ಉಳಿದ ಚರಟ ಏನು ಮಾಡ್ತೀರಿ ಅಂತೀರಿ. ಅದನ್ನು ಚರಟ ನೋಡ್ರಿ ನಾನು ಒಣಗಿಸ್ಲಿಕ್ಕೆ ಇಡ್ತೀನಿ ರೀ. ಒಣಗಿಸಿ ಅದನ್ನು ಕೊಬ್ಬರಿ ಎಣ್ಣೆಯೊಳಗೆ ಹಾಕ್ತೀವಿ, ಇಲ್ಲ ಸೀಗೆಕಾಯಿ ಪೌಡ್ರೊಳಗೆ ಹಾಕೋದು, ಇಲ್ಲ ಅಂದರೆ ಇದು ಹಸಿಯಾಗೇ ಇದ್ದದ್ದನ್ನು ಮೈ ಕೈಗೆ ಹಚ್ಕೊಂಡ್ರೂ ಚಲೋ ರೀ. ಮತ್ತು ಇದನ್ನು ಕೆಡಸಂಗಿಲ್ಲ ರೀ, ಇದನ್ನು ನೀವು ಉಪಯೋಗಿಸ್ತೀವಿ ರೀ ನಾವು. ಮತ್ತು ಮೆಹಂದಿ ಕಲಸಿಡ್ಬೇಕಾದ್ರೆ ಹಾಕ್ತೀವಿ. ಈಗ ನೋಡ್ರಿ ಚೆಂದಾಗಿ ಇದೆಲ್ಲ ತಾಳಸ್ಕೊಂಡೆ ಸ್ವಲ್ಪ ಎಣ್ಣೆ ಹಾಕಿದ್ದೆ ಬೀಟ್ರೂಟ್, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಎರಡು ಹಾಕೋದು ನೋಡ್ರಿ. ಬೇಕಂದ್ರೆ ನೀವು ಶೇಂಗಾ ಪುಡಿ ಹಾಕ್ಬೋದು, ಬಿಡ್ಬೋದು. ನಾನು ಶೇಂಗಾ ಪುಡಿ ಅದು ಏನು ಹಾಕಿಲ್ರಿ. ರಸಪಲ್ಯಕ್ಕೆ ಜಾಸ್ತಿ ನಾ ಶೇಂಗಾ ಪುಡಿ ಯೂಸ್ ಮಾಡೋದು. ಮತ್ತು ಸ್ವಲ್ಪ ಮಸಾಲೆ ಪುಡಿನೂ ಹಾಕೀನಿ. ಉಪ್ಪು, ಖಾರ, ಮಸಾಲೆ ಪುಡಿ. ನಮ್ಮಲ್ಲಿ ಮಸಾಲೆ ಖಾಲಿ ಆಗ್ಯದ್ರಿ, ನಿನ್ನೆ ಖಾಲಿ ಆಗ್ಯದ ಅನ್ಬಾರ್ದು, ಬೆಳೆದದ್ರಿ. ಅದಕ್ಕೆ ಇವತ್ತು ಅದು ಮೆಣಸಿನ ಮಸಾಲೆ ಪುಡಿ ಏನಿತ್ತಲ್ರಿ, ಅದೇ ಮೆಣಸಿನ ಮಸಾಲೆನೇ ಹಾಕೀನ್ರಿ. ಇದು ಆರೂವರೆಗೂ ನೆಲ್ಲಿಕಾಯಿ ಹೆರಿದು ಜ್ಯೂಸ್ ಮಾಡಿಬಿಡ್ತೀನಿ ರೀ. ಅದು ನೆಲ್ಲಿಕಾಯಿ ಹೆರಿದು ಜ್ಯೂಸ್ ಮಾಡೋವರೆಗೂ ಇವು ಇದು ಆರಿರ್ತದ ಪಲ್ಯ, ಈ ಕಡೆ ಚಪಾತಿ ಹಿಟ್ಟು ನೆನೆದಿರ್ತದ್ರಿ. ಫಾಸ್ಟಾಗಿ ಒಂದು ಹತ್ತು ನಿಮಿಷನ್ಯಾಗ ಚಪಾತಿ ಮಾಡಿ ತೆಗಿಬೋದು, ಅಂದ್ರೆ ಪರಾಟ ಮಾಡಿ ತೆಗಿಬೋದು ರೀ.
ಈಗೇನದ ನೆಲ್ಲಿಕಾಯಿ ಜ್ಯೂಸ್ ಮಾಡೋ ಸಲುವಾಗಿ ನೆಲ್ಲಿಕಾಯಿ ಹೆರಿಲಿಕತ್ತೀನಿ ರೀ. ಇವತ್ತು ನಮ್ಮ ಮನೆಯೊಳಗೆ ಎಲ್ಲರೂ ಬ್ಯುಸಿ ಆಗಿಬಿಟ್ಟಾರ್ರಿ. ಇಲ್ಲಾಂದ್ರೆ ನಮ್ಮ ಮನೆಯವ್ರ ಕೆಲಸನೇ ರೀ ಇದು. ಆ್ಯಕ್ಚುಲಿ ಅವರೇ ಜ್ಯೂಸ್ ಮಾಡ್ತಾರ್ರಿ ಡೈಲಿ. ಇವತ್ತು ಅವ್ರಿಗೆ ಒಂಚೂರು ಆರಾಮಿಲ್ಲ ಅಂದ ಕೂಡಲೇ ನಾವೇ ಏನೂ ಮಾಡ್ರಿ ಅಂತ ಹೇಳಿ ಹೇಳಿಲ್ರಿ. ಅದೆಲ್ಲ ನಾನು ಹೆರಿಯೋದು ನೋಡಿ ಅವ್ರು ಹೇಳಿದರು, ನಾನು ಹೆರಿತೀನಿ ಕೊಡು ಅಂತ ಹೇಳಿ ನನಗೆ ಕೊಡ್ಲಿಲ್ರಿ. ಇವತ್ತೊಂದು ದಿವಸ ನಾ ಮಾಡ್ತೀನಿ ಅಂತ ತಿಳ್ಕೊಂಡು ಮಾಡ್ಲಿತೀನಿ ನೋಡ್ರಿ. ಆರೇದೀಗ ಬೀಟ್ರೂಟ್ ಪಲ್ಯ ಫುಲ್ ಆರಿ ಚಂದಾಗ್ಯದ ನೋಡ್ರಿ, ಹೂರ್ಣದ ಥರ ಆಗ್ಯದ. ಇನ್ನೇನದ ಚಪಾತಿ ಒಳಗೆ ಚಪಾತಿ ಹಿಟ್ಟಿನಾಗ ಇದನ್ನು ತುಂಬೋದದ, ಬಡ ಬಡ ಪರೋಟ ಮಾಡೋದದ. ಸಣ್ಣ ಸಣ್ಣ ಪರೋಟ ಆದ್ರೇ ಟೇಸ್ಟು. ನಿನ್ನೆ ಮಾಡಿದ್ವಲ್ಲ ಮೇಥಿ ಪರೋಟ, ಇವತ್ತೇನದ ಬೀಟ್ರೂಟ್ ಪರೋಟ ನೋಡ್ರಿ. ಅಂದ್ರೆ ಮಕ್ಕಳಿಗೆ ಒಂದು ಸ್ವಲ್ಪ ಬೇರೆ ಬೇರೆ ಅನ್ನಿಸ್ತದ. ಆಮೇಲೆ ಬೀಟ್ರೂಟು ಬೀಟ್ರೂಟಿನ ಬಗ್ಗೆ ಆಗಲೇ ಅಗಳೇನೆ ಹೇಳಿದೆ ನಿಮ್ಗೆ ನೋಡ್ರಿ. B one B two B twelve ಅಂತ ಏನು ಕರಿತೀವಿ, ನಮ್ಮ ಆರೋಗ್ಯಕ್ಕೆ ಬೇಕಾದ್ದು ಎಲ್ಲವೂ. ಮತ್ತು ಯಾವುದೇ ಆಯ್ತು ಕ್ಯಾಲ್ಶಿಯಮ್ ಬೇಕು ಬಾಡಿಗೂ, ಎಲ್ಲ ಥರದ ನ್ಯೂಟ್ರಿಷಿಯಸ್ ಬೇಕಾಗ್ತದ್ರಿ. ಅದರ ಸಲುವಾಗಿ ಬೀಟ್ರೂಟ್ ಅಂತೂ ಬೀಟ್ರೂಟ ಪಾಲಕ್ ನೀವು ಆದಷ್ಟು ಒಂದು ವಾರದೊಳಗೆ ಎರಡು ಮೂರು ಸಾರಿ ಆದರೂ ಯಾವ್ದಾರ ರೂಪದಿಂದ ಹೊಟ್ಟೆ ಒಳಗೆ ಹೋಗ್ಬೇಕು ನೋಡ್ರಿ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಹೇಳ್ಬೇಕಂದ್ರೆ ಹಸಿ ಪಲ್ಯಕ್ಕೆ ಈ ಗೆಡ್ಡೆಗಳಿಗೆ ಏನು ಡಿಫ್ರೆನ್ಸ್ ಅಂತ ಹೇಳ್ತೀನಿ ರೀ. ಭೂಮಿ ಕೆಳಗೇನು ಬೆಳಿತಾವಲ್ಲ ಅವುಗಳಿಂದ ಯಾವುದೇ ರೋಗಗಳು ಉತ್ಪನ್ನ ಆಗಂಗಿಲ್ರಿ. ಅಂದ್ರೆ ಯಾವುದು ಕೆಮಿಕಲ್ ಹಾಕ್ಲಿಕ್ಕೆ ಬರಂಗಿಲ್ರಿ. ಒಂದೇ ಒಂದ್ರಿ ಬಟಾಟಿ ಬಿಟ್ಟು, ಬಟಾಟಿ ಒಂದು ಆರೋಗ್ಯಕ್ಕೆ ಒಳ್ಳೇದು ಅಲ್ಲ, ಅದು ಯಾವಾಗೂ ಒಂದು ಸರಿ ಓಕೆ. ಬಟಾಟಿ ಜಾಸ್ತಿ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಬಟಾಟಿ ಒಂದು ಒಟ್ಟ ಅದು ಒಂದು ಬಿಟ್ರೆ ಉಳಿದೆಲ್ಲ ಇವೇನು ಗಡ್ಡೆಗಳವಲ್ರಿ, ಇವಕ್ಕೆ ಯಾವುದೇ ಕೆಮಿಕಲ್ ಹಾಕ್ಲಿಕ್ಕೆ ಬರಂಗಿಲ್ಲ. ಹಿಂಗಾಗಿ ಇವನ್ನ ನಾವು ಇದರಲ್ಲಿ ಇರುವ ಯಾವುದೇ ಕ್ಯಾಲ್ಶಿಯಂ ಅನ್ರಿ, ನ್ಯೂಟ್ರಿಷಿಯಸ್ ಅನ್ರಿ, B one B two B twelve ಅಂತ ಏನು ಹೇಳ್ತೀವಿ, ಬಿ ಸಿಕ್ಸ್, ಇವನ್ನೆಲ್ಲ ಡೈರೆಕ್ಟಾಗಿ ನಮ್ಮ ಬಾಡಿಗೆ ಬರ್ತಾವ್ರಿ. ಮತ್ತು ಗೆಡ್ಡೆ ಗೆಣಸುಗಳನ್ನು ನಾವು ಕುದಿಸಿ ತೆಗೆದ್ರೂ ಅದ್ರ ಶಕ್ತಿ ಅಷ್ಟೇ ಇರ್ತದ್ರಿ. ಹಸಿಯಾಗಿ ತಿನ್ನಬೇಕು ಅಂತೇನಿಲ್ಲ. ಅದಕ್ಕೆ ಅದೇ ತೊಪ್ಪಲ್ ಪಲ್ಯ ರೀ, ನಾವು ಎಷ್ಟು ಹಸಿಯಾಗಿ ತಿಂತೀವಿ ಅಷ್ಟು ಚಲೋ. ಬೇಯಿಸಿದ್ರೆ ಅರ್ಧ ಅದರೊಳಗಿಂದ ಎಲ್ಲ ಎನರ್ಜಿ ಹೋಗ್ಬಿಟ್ಟಿರ್ತದ. ಹಂಗ್ರಿ ಇದಕ್ಕೇನು ಇಲ್ರಿ. ಈ ಗೆಡ್ಡೆ ಗೆಣಸುಗಳನ್ನು ಹಸಿಯಾಗಿ ತಿಂದ್ರೆ ಎಲ್ಲಾನು ಚಲೋನೆ, ಆದ್ರೆ ಬೇಯಿಸಿ ತಿಂದರೂ ಕೂಡ ಅಷ್ಟ ಎನರ್ಜಿ ಇದ್ರೊಳಗೆ ಇರ್ತದ್ರಿ. ನೋಡ್ರಿ ಪರೋಟ ರೆಡಿ ಆಗ್ಲಿಕತ್ತು. ಇದ್ರ ಮೇಲೆ ಒಂಚೂರು ಒಂದು ಸ್ಪೂನ್ ತುಪ್ಪ ಹಾಕೊಂಡು ತಿಂದು ಬಿಟ್ರೆ ಇನ್ನೂ ಟೇಸ್ಟ್ ನೋಡ್ರಿ. ನಾವು ಜಾಸ್ತಿ ಆಕಳ ತುಪ್ಪನೇ ಯೂಸ್ ಮಾಡೋದ್ರಿ. ಎಷ್ಟೇ ಕಾಸ್ಟ್ಲಿ ಆದರೂ ಕೂಡ ಎಲ್ಲಿ ಸಿಗ್ತದ ಅಂತ ಹೇಳಿ ಕೇಳಿ ಅಲ್ಲಿ ಕಗ್ಗೋಡ್ದವ್ರ ಅಂಗಡಿ ನಿಮಗೆ ತೋರಿಸಿದ್ನಲ್ರಿ ನಾನು, ಆಯುರ್ವೇದಿಕ್ ಅಂಗಡಿ, ನಾವು ಅಲ್ಲೇನೆ ತೊಗೊಂಡಿರ್ತೀವಿ. ಸ್ವಲ್ಪ ಕಾಸ್ಟ್ಲಿ ಆದರೂ ನಡೀತದ, ತೊಗೊಂಡ್ರಾಯ್ತು ಅಂಥೇಳಿ ಅಲ್ಲೇ ತೊಗೊಂಡಿರ್ತೀವಿ ರೀ.
ನೋಡ್ರಿ ಬೀಟ್ರೂಟ್ ಪರಾಟ ನೀವು ಹೆಂಗೆ ಮಾಡ್ತೀರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇನ್ನೂ ಒಂದು ಟೈಪ್ ಮಾಡ್ಲಿಕ್ಕೆ ಬರ್ತದೆ, ನೆಕ್ಸ್ಟ್ ಟೈಮ್ ಮಾಡಿದಾಗ ಅದನ್ನು ತೋರಿಸ್ತೇನೆ ರೀ. ಬೀಟ್ರೂಟ್ ಪರೋಟ ಇದು ತುಂಬಿ ಮಾಡೋದು ತೋರಿಸಿದೆ, ಇನ್ನೊಂದು ನೆಕ್ಸ್ಟ್ ಟೈಮ್ ಇನ್ನೊಂದು ಟೈಪ್ ತೋರಿಸ್ತೀನಿ ರೀ. ಅದು ಕೂಡ ಈಸಿ ಮೆಥಡ್ ಅದ ರೀ. ಹಿಂಗೆ ಯಾಕೆ ಮಾಡೋದು ಅಂತಂದ್ರಿ, ಈಗ ಪಲ್ಯ ಮಾಡಿದ್ರೆ ಮಕ್ಕಳು, ಈಗಿನ ಮಕ್ಕಳು ತಿನ್ನೋದೇ ಇಲ್ರಿ. ತಿನ್ನೋದಿಲ್ಲ ಅನ್ಲಿಕ್ಕೆ ನಾವು ಅವ್ರು ಸಣ್ಣಂದಿರ್ತಾ ಅದನ್ನು ಕೊಡಂಗಿಲ್ರಿ. ನಾವು ಮೊದಲಿಂದೇ ಅವನ್ನ ತಿನ್ನಿಸ್ಕೋತ ಬಂದ್ರೆ ಮಕ್ಕಳು ದೊಡ್ಡವರಾದರೂ ಅವನ್ನ ತಿಂತಿರ್ತಾರ್ರಿ. ನಾವು ಅದನ್ನು ಹ್ಯಾಬಿಟ ಹಾಕಂಗಿಲ್ಲ, ಹಿಂಗಾಗಿ ಮಕ್ಕಳು ಅದನ್ನು ತಿನ್ಲಿಕ್ಕೆ ಹೋಗಂಗಿಲ್ಲ. ಅದಕ್ಕೆ ಏನು ಮಾಡಬೇಕು, ಈ ಥರ ಏನು ಪರೋಟ ಮಾಡೋದು, ಟೇಸ್ಟಿ ಟೇಸ್ಟಿ ಅದು ಅಡುಗೆ ಮಾಡಿದ್ರೆ ಹಾಕಿದ್ರೆ ತಿಂತಾರ್ರಿ, ಹೌದಿಲ್ರಿ? ಅದಕ್ಕೆ ಅದರೊಳಗೆ ರೀ ದಿನನಿತ್ಯ ನಾವು ಏನು ತೊಗೊಂಬಂದಿರ್ತೀವಿ ಅದರೊಳಗೆ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡಿ ಅಡುಗೆ ಮಾಡೋದು ನೋಡ್ರಿ. ಯಾಕಂದ್ರೆ ದಿನಾನೂ ಅದೇ ತರ್ತಿರ್ತೀವಿ ಪಲ್ಯ, ಬೇರೆ ಬೇರೆ ಏನು ಮಾಡೋದು. ಸ್ವಲ್ಪ ಇವತ್ತೊಂದು ಬೀಟ್ರೂಟ್ ಪಲ್ಯ ಮಾಡಿದ್ರೆ ನಾಳೆ ಬೀಟ್ರೂಟ್ ಪರಾಟ ಮಾಡೋದು, ಮತ್ತು ಬೀಟ್ರೂಟ್ ಕೋಸಂಬರಿ, ಹಿಂಗೆ ಬೇರೆ ಬೇರೆ ಟೈಪ್ ಮಾಡೋದ್ರಿ. ಹೆಂಗೆ ಹೊಟ್ಟೆ ಒಳಗೆ ಹೋಗ್ಸೋದು, ಆರೋಗ್ಯಕರವಾಗಿ ಇರಲಿಕ್ಕೆ ಈ ಟೈಪು ಬೀಟ್ರೂಟ್ ಅನ್ರಿ, ಸೌತೆಕಾಯಿ, ಗಜ್ರಿ, ಮೆಂತೆ ಪಲ್ಯ, ಪಾಲಕ್ ಇವನ್ನ ಜಾಸ್ತಿ ಯೂಸ್ ಮಾಡ್ಬೇಕು ನೋಡ್ರಿ. ಮತ್ತು ಅದ್ರ ಜೊತೆ ಜೊತೆಗೆ ಕಾಳು ಪಲ್ಯ ಮತ್ತು ಮೂಕುಣಿ ಕಾಳುಗಳು ಇವನ್ನ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತು ಇನ್ನೂ ಒಂದ್ರಿ, ಈಗೆಲ್ಲ ಸಣ್ಣ ಸಣ್ಣ ಹುಡುಗರಿಗೆ ಸ್ಪೆಕ್ಸ್ ರೀ, ಮತ್ತು ನಮ್ಗೆ ತರ್ಟಿ ಫೈವ್ ಕ್ರಾಸ್ ಆತಂದ್ರೆ ಸಾಕು low B P, high B P, sugar, ಕಾಲು ಹಿಡಿಯೋದು ಇಂಥವೆಲ್ಲ ಸಮಸ್ಯೆ ರೀ. ನಾವು ಚೆಂದಾಗಿ ಆಹಾರ ಸ್ವೀಕಾರ ಮಾಡ್ಲಾರ್ದಕ್ಕೆ ಆಗ್ತದ್ರಿ. ನಿನ್ನೆ ಮಸಾಲೆ ಚಹಾ ತೋರಿಸಿದೆ, ಅದು ಆರೋಗ್ಯಕ್ಕೆ ಚಲೋ. ಮತ್ತು ಡೈಲಿ ನಾವು ಮೆಣಸು ಯೂಸ್ ಮಾಡ್ಬೇಕಂತ ಹೇಳಿದೆ, ನಾವಂತೂ ಯೂಸ್ ಮಾಡ್ಲಿಕತ್ತೀವಿ. ಅದು ಬಹಳ ಮಂದಿ ಹೀಟು ಅಂತೀರಿ, ಹೌದ್ರಿ, ಹೀಟು ಖರೆ. ಅದ್ರ ತಕ್ಕ ನಾವು ನೀರು ಕುಡಿಬೇಕ್ರಿ. ಏನೂ ಇಲ್ಲ ಅಂತಂದ್ರು ಮುಂಜಾನೆ ಒಂದು ಎರಡು ಮೂರು ಗ್ಲಾಸು, ಮತ್ತು ಮಧ್ಯಾಹ್ನ ಒಂದು ಎರಡು ಮೂರು ಗ್ಲಾಸು, ಸಾಯಂಕಾಲ ಒಟ್ಟು ನಮ್ಮಲ್ಲಿ ಮೂರರಿಂದ ನಾಲ್ಕು ಲೀಟ್ರ್ ನೀರು ಕುಡಿದ್ರೆ ಅದು ಯಾವುದು ಹೀಟ್ ಆಗಂಗಿಲ್ಲ ರೀ. ಮತ್ತು ವಾರಕ್ಕೆ ಒಂದು ಎರಡರೆ ಎಳ್ನೀರು ಕುಡಿಬೇಕು. ಅಂದ್ರೆ ನಮಗೆ ಗೊತ್ತಿರ್ತದಲ್ರಿ ನಾವು ಹೀಟ್ ಇದ್ದಿದ್ದ ವಸ್ತು ತಿನ್ಲಿಕ್ಕತ್ತೀವಿ ಅಂಥೇಳಿ. ಅದಕ್ಕೆ ಬಾಡಿ ಕೂಲ್ ಇಟ್ಕೋಬೇಕು ಅಂತಂದ್ರೆ ನಾವು ಅದರ ಅಪೋಸಿಟ್ ಆದ ಎಳ್ನೀರನ್ರಿ, ಮತ್ತು ಮೊಸರು, ಹಾಲು ರೀ. ಕೊನೆಗೆ ಇವು ಎಳ್ನೀರೆಲ್ಲ ತಗೊಳ್ಳಿಲ್ಲ ಅಂದರೂ ಹಾಲರೇ ತಿನ್ನೋದ್ರಿ. ಇದನ್ನು ಹಿಂಗಾದ್ರೆ ಏನೂ ಆಗಂಗಿಲ್ಲ ರೀ. ಮತ್ತು ಈಗೇನು ಮಾಡ್ಲಿಕತ್ತೀನಿ, ಸೌತೆಕಾಯಿ ಸಣ್ಣಾಗಿ ಹೆಚ್ಚಿಟ್ಕೊಂಡಿದ್ದೆ, ಸೌತೆಕಾಯಿ ಒಗ್ಗರಣೆ ಹಾಕಿದ್ದೀರಿ ಪಲ್ಯಕ್ಕೆ. ಸೌತೆಕಾಯಿ ರಸ ಪಲ್ಯ ಮಾಡ್ಲಿಕತ್ತೀನಿ ರೀ. ಸ್ವಲ್ಪ ಒಂದು ಎರಡು ಮೂರು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕಿ ಒಗ್ಗರಣೆ ಹಾಕಿದೆ. ಮತ್ತು ಅದರೊಳಗೆ ಮಸಾಲೆ ಪುಡಿ, ಖಾರ ಪುಡಿ, ಉಪ್ಪು ಮತ್ತು ಹುಳಿ ಹಾಕ್ಲಿಕತ್ತೀನಿ ರೀ. ಹುಣಸೆ ಹಣ್ಣಿನ ಹುಳಿ ಹಾಕಿದ್ರೆ ಬೆಲ್ಲ ಅಂತೂ ಹಾಕಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕುದ್ರಿ. ಮಸಾಲೆ ಪುಡಿ ರೆಸಿಪಿ ತೋರಿಸ್ರಿ ಅಂತ ಹೇಳಿರಿ, ತೋರಿಸ್ತೀನಿ ರೀ. ಮತ್ತು ಇದನ್ನೇನದ ಒಂದು ಎರಡು ಕುದಿ ಕುದಿಲಿಕ್ಕೆ ಇಡ್ತೀನಿ. ರಸ ಪಲ್ಯ ಮಾಡಿದ್ರೆ ಅದರೊಳಗೆ ಶೇಂಗಾ ಪುಡಿ ಅಂತೂ ಹಾಕಿ ಇರ್ತೀನಿ, ಯಾಕಂದ್ರೆ ರಸ ಮಸ್ತ್ ಆಗ್ತದ್ರಿ. ಭಾಳ ಟೇಸ್ಟಿಯಾದ ಸೌತೆಕಾಯಿ ರಸ ಪಲ್ಯ ರೆಡಿ ಆಯ್ತು ನೋಡ್ರಿ. ಇನ್ನು ಸರ್ವ್ ಮಾಡೋದದ, ಟೇಸ್ಟಿ ಟೇಸ್ಟಿಯಾದ ಊಟ ಮಾಡೋದದ ರೀ. ಇಷ್ಟದ ನೋಡ್ರಿ ಇವತ್ತಿನ ಅಡಿಗೆ ರಸ ಪಲ್ಯ ಮತ್ತು ಬೀಟ್ರೂಟ್ ಪರಾಟ ರೆಡಿ ಆಯ್ತು ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಇನ್ನೂ ಒಂದು ಕ್ವಶನ್ನು ಮೊನ್ನೆನೇ ಹೇಳಿದ್ರಿ ನೀವು, ಅಲ್ಯೂಮಿನಿಯಂ ಅಂದರೆ ಏನು ಅಂತ ಕೇಳಿದ್ರಿ. ನಮ್ಮ ಮನೆಯೊಳಗೆ ಒಂದು ಬೋಗುಣಿ ಉಳ್ದದ್ರಿ ಅಲ್ಯೂಮಿನಿಯಮ್ದ್ರಿ. ಇದನ್ನ ನಾನು ಎಣ್ಣೆ ಬಿಸಿ ಮಾಡ್ಲಿಕ್ಕೆ ಯೂಸ್ ಮಾಡ್ತೀನಿ ರೀ. ಕೊಬ್ಬರಿ ಎಣ್ಣೆ, ತಲೆಗೆ ಹಚ್ಕೊಳ್ಳೋ ಎಣ್ಣೆ ಇದೆ ನೋಡ್ರಿ ಅಲ್ಯೂಮಿನಿಯಂ. ಇದನ್ನು ಒಟ್ಟ ಯೂಸ್ ಮಾಡಲೇಬೇಡ್ರಿ. ಎಲ್ಲಾರ ಮನೆಯೊಳಗೂ ಪ್ರಿಯವಾದ ಬೋಗುಣಿಗಳಿವು, ದಯಮಾಡಿ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಹಿತ್ತಾಳಿ ತರ್ಲಿಕ್ಕೆ ಆಗಲಿಲ್ಲ ಅಂದರು ಸ್ಟೀಲಿಂದ್ರೊಳಗೆ ಮಾಡ್ರಿ, ಏನೂ ತಪ್ಪಿಲ್ಲ. ಇಂಥ ಬೋಗುಣಿ ಮಾತ್ರ ಯೂಸ್ ಮಾಡಬೇಡ್ರಿ. ಇದು ಒಂದು ನನ್ನ ಕಡೆಯಿಂದ ರಿಕ್ವೆಸ್ಟ್ ರೀ ನಿಮಗೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.